ಒಂದ್ ಸರ್ಕಾರ ಮಾಡಬೇಕಾಗಿದ್ದೇನು, ಮಾಡಬಾರ್ದೇನು? ಕಳೆದ ಒಂದು ದಶಕದಲ್ಲಿ ಬಿಜೆಪಿಯ ಕೇಂದ್ರ ಸರ್ಕಾರ ಹಾಗೂ ಅದೇ ಪಕ್ಷದ ರಾಜ್ಯ ಸರ್ಕಾರಗಳು ಏನ್ ಮಾಡ್ತಾ ಬಂದಿವೆ? ಈ ಬಿಜೆಪಿ ಸರ್ಕಾರಗಳ ಮುಸ್ಲಿಂ ವಿರೋಧಿ ರಾಜಕಾರಣ ಹಿಂದಿ ರಾಜ್ಯಗಳಿಗೆ ಮಾಡಿರುವಂತಹ ಹಾನಿ ಎಂಥದ್ದು? ಬೆಲೆ ಏರಿಕೆ ನಿಯಂತ್ರಣ ಮತ್ತು ಯುವಕರ ಉದ್ಯೋಗದ ಬೇಡಿಕೆಯನ್ನ ಈಡೇರಿಸೋ ಬದಲು ಧರ್ಮದ ಹೆಸರಲ್ಲಿ ಯಾವ ರೀತಿಯಲ್ಲಿ ವಿವಿಧ ನೆಪಗಳನ್ನ, ಸಮಸ್ಯೆಗಳನ್ನ ಸೃಷ್ಟಿ ಮಾಡಲಾಗಿದೆ? ಹೇಗೆ ಕರ್ನಾಟಕದಲ್ಲೂ ಕೂಡ ಈ ಹಿಂದಿನ ಬಿಜೆಪಿ ಸರ್ಕಾರನೇ ಹಿಜಾಬ್, ಹಲಾಲ್ ಇತ್ಯಾದಿ ಹೆಸರುಗಳಲ್ಲಿ ದ್ವೇಷ ರಾಜಕಾರಣ ಮಾಡಿ ಇಡೀ ವಾತಾವರಣವನ್ನ ಹಾಳು ಮಾಡಿ ಹಾಕಿತ್ತು. ಈಗ ಅಂತಹ ಒಂದು ಬೋಗಸ್ ಸಮಸ್ಯೆಯನ್ನ ಸ್ವತಃ ಸುಪ್ರೀಂ ಕೋರ್ಟ್ ಕೊನೆಗೊಳಿಸಿದೆ. ಇದೆಲ್ಲ ಇಲ್ಲಿ ನಡೆಯೋದಿಲ್ಲ, ಈ ದೇಶದಲ್ಲಿ ಇಂಥ ಕ್ರಮಕ್ಕೆಲ್ಲ ಸ್ಥಾನನೇ ಇಲ್ಲ ಅಂತ ಹೇಳ್ಬಿಟ್ಟಿದೆ. ಈ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನೀವು ನಮ್ಮ ಕಾರ್ಯಕ್ರಮಗಳನ್ನ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ರೀತಿ ಮಾಡಿದ್ರೆ ಯೂಟ್ಯೂಬ್ ಕೂಡ ಈ ಕಾರ್ಯಕ್ರಮಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ಮುಜಫರ್ನಗರ ಜಿಲ್ಲಾಡಳಿತ ಆಹಾರ ಮಳಿಗೆಗಳ ಮೇಲೆ ಮಾಲಕರ ಹೆಸರುಗಳನ್ನ ಬರೆಯುವಂತಹ ಆದೇಶವನ್ನ ಸುಪ್ರೀಂ ಕೋರ್ಟ್ ನಿಷೇಧ ಮಾಡಿದೆ. ಇದು ದೇಶದ ಸಂವಿಧಾನಕ್ಕೆ ಸಂದಂತಹ ದೊಡ್ಡ ಜಯ. ಆದಿತ್ಯನಾಥ್ ಸರ್ಕಾರ ಬಳಿಕ ಈ ಆದೇಶವನ್ನ ಇಡೀ ರಾಜ್ಯಕ್ಕೆ ವಿಸ್ತರಿಸಿತು. ಅದನ್ನ ನೋಡಿ ಪಕ್ಕದ ಉತ್ತರಾಖಂಡ್ ಬಿಜೆಪಿ ಸರ್ಕಾರವು ಕೂಡ ಅದೇ ರೀತಿ ಆದೇಶವನ್ನು ಹೊರಡಿಸಿತು. ಈಗ ಆದಿತ್ಯನಾಥ್ ಹಾಗೂ ಪುಷ್ಕರ್ ಧಾಮಿ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖಭಂಗ ಆಗಿದೆ. ಆದರೆ ಸರ್ಕಾರದ ಈ ಆದೇಶದ ನಂತರ ಈ ಪ್ರದೇಶಗಳಲ್ಲಿ ಕೆಲಸ ಮಾಡುವಂತ ಜನರ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗಿದ್ದು ಅವ್ರ ಗುರುತನ್ನ ಈಗಾಗಲೇ ಸಾರ್ವಜನಿಕಗೊಳಿಸಲಾಗಿದೆ. ಕನ್ವರ್ ಯಾತ್ರೆ ಮಾರ್ಗದಲ್ಲಿರುವಂತಹ ಅಂಗಡಿ ಮಾಲಕರು ತಮ್ಮ ಹೆಸರನ್ನ ಪ್ರದರ್ಶಿಸುವಂತೆ ಉತ್ತರ ಪ್ರದೇಶ ಸರ್ಕಾರ ನೀಡಿದಂತಹ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಸೋಮವಾರ ತಡೆಯನ್ನ ನೀಡಿದೆ. ಸರ್ಕಾರ ನೀಡಿದಂತಹ ನಿರ್ದೇಶನ ದೇಶದಲ್ಲಿ ಚಾಲ್ತಿಯಲ್ಲಿರುವ ಸಾಂವಿಧಾನಿಕ ಮತ್ತು ಕಾನೂನು ಮಾನದಂಡಗಳಿಗೆ ವಿರೋಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿಗಳಾದ ರಿಷಿಕೇಶ್ ರಾಯ್ ಹಾಗೂ SVN Bhatti ಅವರನ್ನ ಒಳಗೊಂಡಂತಹ ಪೀಠ ಈ ಆದೇಶದ ವಿರುದ್ಧ ಸಲ್ಲಿಸಲಾಗಿದ್ದಂತಹ ಅರ್ಜಿಯ ವಿಚಾರಣೆಯನ್ನ ನಡೆಸಿತು. ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಭಟ್ಟಿ ಅವರು ತಮ್ಮ ಒಂದು ಕುತೂಹಲಕಾರಿ ಅನುಭವವನ್ನ ಇಲ್ಲಿ ಹಂಚಿಕೊಂಡ್ರು. ಕೇರಳದಲ್ಲಿ ಹಿಂದೂ ಮಾಲೀಕರೊಬ್ಬರು ನಡೆಸುವಂತಹ ಸಸ್ಯಾಹಾರಿ ಢಾಬಾ ಇದೆ ಮತ್ತು ಇನ್ನೊಂದು ಮುಸ್ಲಿಮರು ನಡೆಸ್ತಾ ಇರುವಂತಹ ಸಸ್ಯಾಹಾರಿ ಢಾಬಾ ಇದೆ. ಆದ್ರೆ ಮುಸ್ಲಿಮರ ಸಸ್ಯಾಹಾರಿ ಢಾಬಾ ನೈರ್ಮಲ್ಯ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟವನ್ನ ಕಾಪಾಡ್ಕೊಂಡು ಬಂದಿರೋದಾಗಿದೆ. ಹಾಗಾಗಿ ತಾವು ಅಲ್ಲಿಗೆ ಹೋಗ್ತಾ ಇದ್ದದಾಗಿ ನ್ಯಾಯಮೂರ್ತಿ ಭಟ್ಟಿ ಅವರು ಹೇಳಿದ್ರು. ಹೆಸರುಗಳ ಮೂಲಕ ಪೂರ್ವಾಗ್ರಹ ಪೀಡಿತರಾಗುವವರಿಗೆ, ಮುಸ್ಲಿಂ ವಿರೋಧಿ ಭಾವನೆಗಳನ್ನು ಹರಡುವವರಿಗೆ ಇದೊಂದು ಒಳ್ಳೆ ಪಾಠ. ಈಗ ತಮ್ಮ ಹೆಸರು ಪ್ರದರ್ಶಿಸುವ ಅಗತ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು ಅಲ್ಲಿನ ವ್ಯಾಪಾರಿಗಳ ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡಿದೆ ಮತ್ತು ಹೊಸ ಧೈರ್ಯವನ್ನ ಅವರಲ್ಲಿ ತುಂಬಿದೆ. ಸಂವಿಧಾನ ತಮ್ಮನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ವಿಶ್ವಾಸ ಕೂಡ ಅವರಲ್ಲಿ ಬಂದಾಗಿದೆ.
ಬಡ ಮತ್ತು ಸಣ್ಣ ವ್ಯಾಪಾರಿಗಳು ಏನು ಪುಟ್ಟದೊಂದು ಅಂಗಡಿಯನ್ನ ಇಟ್ಕೊಂಡು ಬದುಕ್ತಾ ಇದ್ರೆ ಕೋಮುವಾದಿ ಆದೇಶದ ಮೂಲಕ ಸಂತೆಯೊಳಗೂ ಕೂಡ ತಾರತಮ್ಯ ಅವರು ಬೆನ್ನು ಬಿಡದ ಹಾಗೆ ಮಾಡಿತ್ತು ಈ ಸರ್ಕಾರ. ಆದ್ರೀಗ ಸುಪ್ರೀಂ ಕೋರ್ಟ್ ಅವರೆಲ್ಲರ ರಕ್ಷಣೆಗೆ ನಿಂತಂತಾಗಿದೆ. ಅವರ ವೈಯಕ್ತಿಕ ಹಕ್ಕಿನ ಸಂರಕ್ಷಣೆಯಾಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಹೊರ ಬೀಳ್ತಾ ಇದ್ದ ಹಾಗೇನೆ ಮುಜಫರ್ನಗರದ ಎಲ್ಲ ಅಂಗಡಿಕಾರರು ತಮ್ಮ ಅಂಗಡಿಗಳ ಮುಂದೆ ಪ್ರದರ್ಶಿಸಿದಂತ ಹೆಸರುಗಳನ್ನ ತೆಗೆದುಹಾಕಿದ್ದಾರೆ. ಎಂಥದ್ದು ಬಿಡುಗಡೆ ಸಿಕ್ಕವರ ರೀತಿಯಲ್ಲಿ ಅವರೆಲ್ಲರೂ ಕೂಡ ನಿರಾಳರಾಗಿದ್ದಾರೆ. 1950ರಲ್ಲಿ ಇದೇ ಮುಜಫರ್ನಗರದ ಜಲಾಲಾಬಾದ್ನಲ್ಲಿ ಮೊಹಮ್ಮದ್ ಯಾಸಿನ್ ಅನ್ನೋರ ತರಕಾರಿ ಅಂಗಡಿ ಬಂದ್ ಮಾಡಲಾಗಿತ್ತು. ಒಬ್ರು ಮಾತ್ರ ವ್ಯಾಪಾರ ಮಾಡಬೇಕು ಅನ್ನೋಂಥ ನಗರ ಪಾಲಿಕೆಯ ಕಟ್ಟಳೆಯ ವಿರುದ್ಧ ಯಾಸಿನ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ಬೇಕಾಗಿ ಬಂದಿತ್ತು. ಮತ್ತು ಅವರು ಆ ಪ್ರಕರಣವನ್ನ ಗೆದ್ದಿದ್ರು. ಅವರ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತಹ ತೀರ್ಪನ್ನ ಅವತ್ತು ಕೂಡ ಸುಪ್ರೀಂ ಕೋರ್ಟ್ ನೀಡಿತ್ತು. ಆ ಪ್ರಕರಣ ಗೆದ್ದ ಬಳಿಕ ಯಾಸಿನ್ ಡೋಲು ಬಾರಿಸುವಂತಹ ತನ್ನ ದಲಿತ ಗೆಳೆಯನ ಮೂಲಕ ಈ ವಿಚಾರವನ್ನ ಎಲ್ರಿಗೂ ಮುಟ್ಟಿಸಿದ್ರು. ಜನರು ಮತ್ತು ನಗರ ಪಾಲಿಕೆ ನಡುವೆ ನಡೆದಂತಹ ಮೊಕದ್ದಮೆಯಲ್ಲಿ ಜನತೆ ಗೆದ್ದಿತ್ತು, ನಗರ ಪಾಲಿಕೆ ಸೋತಿದೆ ಅನ್ನುವಂಥ ವಿಚಾರ ಹಾಗೆ ಹಬ್ಬಿತ್ತು. ಈಗ ಮುಜಫರ್ನಗರದ ಸಣ್ಣ ವ್ಯಾಪಾರಿಗಳ ಪಾಲಿಗೆ ಎಪಿಸಿಆರ್ ಅನ್ನುವಂಥ ಸಂಸ್ಥೆ, ಸಂಸದೆ ಮಹುವಾ ಮೊಯ್ತ್ರಾ, ಅಂಕಣಕಾರ ಆಕರ್ ಪಟೇಲ್ ಹಾಗೂ ಪ್ರಾಧ್ಯಾಪಕ ಅಪೂರ್ವಾನಂದ್ ಅವರು ಆಪತ್ ಬಾಂಧವರಾಗಿದ್ದಾರೆ. ಇಲ್ಲಿ ನಿಮ್ಮ ಪರವಾಗಿ ನಾವು ದಿಲ್ಲಿಯಲ್ಲಿ ಹೋರಾಡ್ತೀವಿ ಅಂತ ಅವರು ಅಭಯ ನೀಡಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಮೊನ್ನೆ ಜುಲೈ 18ರಂದು ಮುಜಫರ್ನಗರದ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಕನ್ವರ್ ಮಾರ್ಗದಲ್ಲಿರುವಂತಹ ಎಲ್ಲಾ ತಿನಿಸುಗಳ ಅಂಗಡಿ ಮಾಲೀಕರ ಹೆಸರನ್ನ ಪ್ರದರ್ಶಿಸೋದಕ್ಕೆ ನಿರ್ದೇಶನವನ್ನ ನೀಡಿದ್ರು. ಈ ನಿರ್ದೇಶನವನ್ನ ಜುಲೈ 19ರಂದು ರಾಜ್ಯಾದ್ಯಂತ ವಿಸ್ತರಿಸಲಾಗಿತ್ತು. ಹಾಗೆ ವರದಿಗಳ ಪ್ರಕಾರ ಈ ನಿರ್ದೇಶನವನ್ನ ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡದ ಎಲ್ಲಾ ಜಿಲ್ಲೆಗಳಲ್ಲಿ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗಿತ್ತು. ಈ ನಿರ್ದೇಶನದ ವಿರುದ್ಧ Association for Protection of Civil Rights ಅನ್ನುವಂಥ NGO, Trinamool ಸಂಸದೆ ಮಹುವಾ ಮೊಯ್ತ್ರಾ, ಲೇಖಕ ಸಾಮಾಜಿಕ ಕಾರ್ಯಕರ್ತ ಆಕಾರ್ ಪಟೇಲ್, ಸಾಮಾಜಿಕ ಕಾರ್ಯಕರ್ತ ದಿಲ್ಲಿ ವಿವಿ ಪ್ರಾಧ್ಯಾಪಕ ಅಪೂರ್ವಾನಂದ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ನೂರಾರು ಮಂದಿ ಕೆಲಸ ಕಳೆದುಕೊಳ್ತಾ ಇರೋ ಬಗ್ಗೆ ಈ ಒಂದು ಅರ್ಜಿಗಳಲ್ಲಿ ಕೋರ್ಟ್ ಗಮನಕ್ಕೆ ತರಲಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ತೀರ್ಪು ಸಂತೆಯಲ್ಲೂ ಮುಸ್ಲಿಮರ ವಿರುದ್ಧ ತಾರತಮ್ಯ ತಂದಿಡುವಂತಹ ಯುಪಿ ಸರ್ಕಾರದ ಕಟುಕತನಕ್ಕೆ ಒಂದು ಪಾಠ ಆಗಿದೆ. ಯುಪಿ ಸರ್ಕಾರದ ಆದೇಶವನ್ನು ವಿಪಕ್ಷಗಳು ಮಾತ್ರ ಅಲ್ಲ, NDA ಒಕ್ಕೂಟದಲ್ಲಿನ ಬಿಜೆಪಿಯ ಮಿತ್ರ ಪಕ್ಷಗಳು ಕೂಡ ವಿರೋಧ ಮಾಡಿದ್ವು. ಆದ್ರೆ ಯುಪಿ ಸರ್ಕಾರದ ದಪ್ಪ ಚರ್ಮಕ್ಕೆ ಆ ವಿರೋಧ ನಾಟಿನೇ ಇರಲಿಲ್ಲ. ಬದಲಾಗಿ ಮುಜಫರ್ನಗರ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಅದನ್ನ ಜಾರಿಗೊಳಿಸೋದಕ್ಕೆ ಸೂಚಿಸಿ ಯುಪಿ ಮುಖ್ಯಮಂತ್ರಿ ಆದಿತ್ಯನಾಥ್ ದರ್ಪವನ್ನ ತೋರಿಸಿದ್ರು. ಇಲ್ಲಿ ಗಮನಾರ್ಹ ಏನು ಅಂತಂದ್ರೆ, ಮುಜಫರ್ನಗರ ಜಿಲ್ಲಾಡಳಿತದ ಆದೇಶಕ್ಕೆ ಆಕ್ರೋಶ ವ್ಯಕ್ತವಾದ ನಂತರ ಆದಿತ್ಯನಾಥ್ ಇಡೀ ರಾಜ್ಯಕ್ಕೆ ವಿಸ್ತರಿಸಿ ಆದೇಶವನ್ನ ನೀಡಿದ್ರು. ಅಂದ್ರೆ ಯಾರದ್ದೇ ವಿರೋಧ ಅಸಮಾಧಾನವನ್ನ ಅವ್ರ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ತಾನು ಅದಕ್ಕಿಂತಲೂ ಹೆಚ್ಚು ಕಟುಕನಾಗಿ ವರ್ತಿಸ್ತೀನಿ ಅಂತ ಹೊರಟಿದ್ರು. ಇಲ್ಲಿ ಬಿಜೆಪಿಯ ಮಿತ್ರ ಪಕ್ಷಗಳು ಯುಪಿ ಆದೇಶವನ್ನ ವಿರೋಧ ಮಾಡಿದ್ವು. ಆದ್ರೂ ಅದು ಹೇಗಿತ್ತು ಅಂತ ಅಂದ್ರೆ, ವಿರೋಧಿಸಿರೋದಾಗಿ ಒಂದು ದಾಖಲೆ ಇರಬೇಕು, ಹೇಳಿಕೆ ಪ್ರಕಟ ಆಗ್ಬೇಕನ್ನೋಂಥ ಧೋರಣೆ ಮಾತ್ರ ಇತ್ತು. ಯಾವ ಒತ್ತಡವನ್ನು ಕೂಡ ಅವು ಸರ್ಕಾರದ ಮೇಲೆ ಹಾಕ್ಲಿಲ್ಲ.
ಹಾಗೆ ನೋಡಿದ್ರೆ ಅಂಥದ್ದೊಂದು ಸೂಚನೆಯನ್ನ ಯುಪಿ ಸರ್ಕಾರ ಹೊರಡಿಸ್ತಾ ಇದ್ದ ಹಾಗೇನೆ ಬಿಜೆಪಿ ಮಿತ್ರ ಪಕ್ಷಗಳು ಅದ್ರ ವಿರುದ್ಧ ಪ್ರಧಾನಿ ಎದುರು ತಕರಾರೆತ್ತಬಹುದಾಗಿತ್ತು. ಬಡ ವ್ಯಾಪಾರಿಗಳ ಪರವಾಗಿ ಅವರೆಲ್ಲ ಮಾತಾಡಬಹುದಿತ್ತು. ಹೆಸರು ಪ್ರದರ್ಶಿಸೋದಕ್ಕೆ ಹೇಳಿ ಅಲ್ಲಿನ ವಾತಾವರಣವನ್ನು ಹದಗೆಡಲು ಅವಕಾಶ ಮಾಡಿಕೊಡ್ಬಾರ್ದು ಅಂತ ಸ್ಪಷ್ಟ ಧ್ವನಿಯಲ್ಲಿ ಆಗ್ರಹಿಸಿ ಅದನ್ನು ಹಿಂತೆಗೆದುಕೊಳ್ಳುವಷ್ಟು ಬಲ ತೋರಿಸೋದಕ್ಕೆ ಬಹುಶಃ ಅಲ್ಲಿ ಸಾಧ್ಯ ಆಯಿತು. ಆದ್ರೆ ಅವು ಆ ರೀತಿ ಮಾಡಲೇ ಇಲ್ಲ. ಅವುಗಳಿಗೆ ಅಧಿಕಾರ, ಮಂತ್ರಿ ಸ್ಥಾನನೇ ಮುಖ್ಯವಾಗ್ಬಿಡ್ತು. ಆ ಬಡ ವ್ಯಾಪಾರಿಗಳ ಪಾಲಿನ ಭರವಸೆಯಾಗಿ ನಿಲ್ಲೋದು ಅವಕ್ಕೆ ಸಾಧ್ಯ ಆಗಲೇ ಇಲ್ಲ. ಅಂತ ಹೊತ್ತಿನಲ್ಲಿ ಮಹುವಾರಂಥ ದಿಟ್ಟ ಸಂಸದರು, ಆಕರ್ ಪಟೇಲ್, ಅಪೂರ್ವಾನಂದ್ರಂಥ ಅಪ್ಪಟ ಜಾತ್ಯತೀತ ನಿಲುವಿನ ಸಾಮಾಜಿಕ ಕಾರ್ಯಕರ್ತರು ಸಣ್ಣ ಹಿಂದೂ ಮುಸ್ಲಿಂ ವ್ಯಾಪಾರಿಗಳಿಗೆ ಆಸರಿಯಾಗಿದ್ದಾರೆ. ಇದು ಮುಸ್ಲಿಮರನ್ನ ಗುರಿ ಮಾಡಿಕೊಂಡು ಹೊರಡಿಸಿದಂಥ ಆದೇಶವಾಗಿತ್ತು. ಆದ್ರೂ ಕೂಡ ಹಿಂದೂಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಮುಸ್ಲಿಂ ಅಂಗಡಿಕಾರರ ಪೂರೈಕೆದಾರರಲ್ಲಿ ಕೆಲವರು ಹಿಂದೂ ಸಮುದಾಯಕ್ಕೆ ಸೇರಿದಂತಹ ಸಣ್ಣ ವ್ಯಾಪಾರಿಗಳಾಗಿರುವಂತಹ ಸಂದರ್ಭವನ್ನ ವರದಿಯೊಂದು ಉಲ್ಲೇಖ ಮಾಡಿದೆ. ಮುಸ್ಲಿಮರ ಅಂಗಡಿ ಬಂದ್ ಆದ್ರೆ ಆ ಹಿಂದೂ ಪೂರೈಕೆದಾರರ ಗಳಿಕೆಗೂ ಕೂಡ ಕಲ್ಲು ಬೀಳ್ತಾ ಇತ್ತು. ಹೀಗಾಗಿ ಈ ಆರ್ಥಿಕ ಬಹಿಷ್ಕಾರ ಮುಸ್ಲಿಮರ ಮೇಲೆ ಮಾತ್ರ ಆಗಿರದೆ ಬಡ ಹಿಂದೂಗಳ ಮೇಲೂ ಕೂಡ ಆಗಿತ್ತು. ಇಡೀ ಅರ್ಥವ್ಯವಸ್ಥೆಯನ್ನ ಈ ಸರ್ಕಾರ ಯಾವ ರೀತಿ ಹಾಳ್ಗೆಡವಿದೆ ಅಂತ ಅಂದ್ರೆ ಅಂತಿಮವಾಗಿ ಅದ್ರ ಬಲಿಪಶುಗಳಾಗುವವರು ಬಡವರು. ಅವರು ಮುಸ್ಲಿಮರಾಗಿರಬಹುದು ಇಲ್ಲ ಹಿಂದೂಗಳಾಗಿರಬಹುದು. ಮುಸ್ಲಿಮರ ಅಂಗಡಿಗಳಲ್ಲಿ ಹಿಂದೂ ಒಬ್ಬ ಕೆಲಸ ಮಾಡ್ತಾ ಇದ್ರೆ ಮುಸ್ಲಿಮರ ಮೇಲೆ ಹೇರುವಂತಹ ಯಾವುದೇ ಆದೇಶದ ಪರಿಣಾಮವನ್ನ ಆ ಹಿಂದೂ ಕೂಡ ಅನುಭವಿಸ್ಬೇಕಾಗತ್ತೆ, ಆತನ ಕುಟುಂಬ ಕೂಡ ಎದುರಿಸಬೇಕಾಗತ್ತೆ. ಇನ್ನೊಂದ್ ಕಡೆ ಕಾವಾಡಿ ತಯಾರಿಕೆಯಲ್ಲಿ ತಲೆಮಾರುಗಳಿಂದ ತೊಡಗಿರುವಂತಹ ಮುಸ್ಲಿಂ ಕುಟುಂಬಗಳು ಕೂಡ ಇವೆ. ಅವರು ಈ ದುಡಿಮೆಗೆ ಪ್ರತಿಫಲ ಸಿಗೋದು ಶ್ರಾವಣ ಮಾಸದಲ್ಲಿ. 4 ತಿಂಗಳು ಮೊದಲಿನಿಂದಲೇ ಕಾವಾಡಿ ತಯಾರಿಕೆ ಆರಂಭಿಸುವಂತ ಅವರು ಈ ಶ್ರಾವಣ ಮಾಸಕ್ಕಾಗಿ ಕಾದಿರ್ತಾರೆ. ಈ ಬಾರಿ ಯುಪಿ ಸರ್ಕಾರದ ಇಂಥದೊಂದು ಆದೇಶ ಅವರೆಲ್ಲರ ಅನ್ನಕ್ಕೂ ಕೂಡ ಕಲ್ಲು ಹಾಕೋ ಹಾಗಿತ್ತು. ಆದ್ರೆ ಈ ದ್ವೇಷದ ರಾಜಕೀಯ ನಡೀಲಿಲ್ಲ. ಎರಡು ಸಮುದಾಯದವರು ಪರಸ್ಪರ ಅವಲಂಬಿಸಿ ನಡೆಯುವಂತಹ ಈ ಸಾಮಾಜಿಕ ವಾತಾವರಣದಲ್ಲಿ ಒಡೆಯುವ ನೀತಿಗಳನ್ನು ತರುವಂತಹ ಸರ್ಕಾರಗಳು ಸಾಧಿಸೋದಾದ್ರೂ ಏನು? ಕಡೆಗೆ ಈ ದ್ವೇಷದ ಸೂಚನೆ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ಬೇಕಾಯ್ತು. ಕನ್ವರ್ ಯಾತ್ರೆ ದಶಕಗಳಿಂದ ದೇಶದಲ್ಲಿ ನಡೀತಾ ಇದ್ದು ಮುಸ್ಲಿಮರು, ಕ್ರಿಶ್ಚಿಯನ್ರು ಮತ್ತು ಬೌದ್ಧರು ಈ ರೀತಿ ಎಲ್ಲಾ ಧರ್ಮದ ಜನರು ಕನ್ವಾರಿಯಾಗಳಿಗೆ ಸಹಾಯ ಮಾಡ್ತಾರೆ ಅಂತ ಡಾಕ್ಟರ್ ಅಭಿಷೇಕ್ ಮನು ಸಿಂಘ್ವಿ ನ್ಯಾಯಾಲಯಕ್ಕೆ ಹೇಳಿದ್ರು. ಕಡೆಗೂ ಮುಸ್ಲಿಂ ವಿರೋಧಿ ನೀತಿಗೆ ಸುಪ್ರೀಂ ಕೋರ್ಟ್ ತಡೆಯೊಡ್ಡಿದೆ. ದೇಶವನ್ನ ಹಾಳು ಮಾಡ್ತಾ ಇರೋದೇ ಈ ಮುಸ್ಲಿಂ ವಿರೋಧಿ ನೀತಿಯಾಗಿದೆ. ಪ್ರತಿ ಹಂತದಲ್ಲಿಯೂ ಕೂಡ ಇದು ನಡೀತಾ ಇದೆ ಮತ್ತಿದನ್ನ ಗಮನಿಸಿ ಇದ್ರ ವಿರುದ್ಧ ನಿಲ್ಲಬೇಕಾದಂಥ ಜರೂರಿದೆ. ಮುಸ್ಲಿಂ ವಿರೋಧಿ ನೀತಿಯನ್ನು ಸಾಧಿಸೋದಕ್ಕೆ ಹೊಸ ಹೊಸ ನೆಪಗಳನ್ನು ಹುಡುಕ್ಲಾಗತ್ತೆ ಅನ್ನೋದೇ ಇಲ್ಲಿ ಅಪಾಯಕಾರಿ. ಈ ಸರ್ಕಾರಕ್ಕೆ ಜನಗಣತಿ ನಡೆಸೋದು ಬೇಕಾಗಿಲ್ಲ, ಯಾಕಂದ್ರೆ ಆಗ ಮುಸ್ಲಿಂ ಜನಸಂಖ್ಯೆ ಹೆಚ್ಚುತ್ತಾ ಇದೆ ಅಂತ ಸುಳ್ಳು ಪ್ರಚಾರ ಮಾಡುವಂತ ಅವಕಾಶ ತಪ್ಪಿ ಹೋಗುತ್ತೆ ಅನ್ನುವಂಥ ಭಯ. ಜನಗಣತಿಯನ್ನ ನಡೆಸ್ಕೊಡ್ದು, ಆದ್ರೆ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥ ಅಪಪ್ರಚಾರ ಮಾತ್ರ ಯಾವ ಆಧಾರನೂ ಇಲ್ಲದೆ ನಿರಂತರವಾಗಿ ನಡೀತಾ ಇರಬೇಕು. ಇಂಥ ಹೀನ ಸಂಚುಗಳ ಮೂಲಕನೇ ಬಿಜೆಪಿ ಸರ್ಕಾರಗಳು ಬದುಕೊಂಡು ಬಂದಿವೆ. ಇದರ ಹೊರತಾಗಿ ನೀತಿಯುತ ದಾರಿಯಲ್ಲಿ ನಡೆದು ಉಳಿಯಲಾರದಂತ ಅವಸ್ಥೆ ಅದರದ್ದು. ಉದ್ಯೋಗವನ್ನು ಕೊಡೋದಿಲ್ಲ, ಬೆಲೆ ಏರಿಕೆನೂ ಬಗೆಹರಿಸೋದಿಲ್ಲ. ಅಗ್ನಿವೀರಂಥ ಯೋಜನೆಯ ಮೂಲಕ ಜನರ ದಾರಿ ತಪ್ಪಿಸುವ ಮತ್ತೊಂದು ಸಂಚು ಹೂಡುತ್ತೆ. ರೈತರ ಸಮಸ್ಯೆಯನ್ನ ಅದು ಪರಿಹರಿಸಲಾರದು, ಬದಲಾಗಿ ಅವ್ರ ವಿರುದ್ಧ ಕೂಡ ದ್ವೇಷ ಕಾರ್ಲಾಗತ್ತೆ. ಅವರನ್ನ ತಮ್ಮ ಕಾರ್ಪೊರೇಟ್ ಮಿತ್ರರ ಅಡಿಯಾಳಾಗಿಸುವಂತಹ ತಂತ್ರ ಫಲಿಸಿಲ್ಲ ಅನ್ನುವಂಥ ಸಿಟ್ಟು ಬಿಜೆಪಿಯ ಮಂದಿಗಿದೆ. ವಲಸೆ ಕಾರ್ಮಿಕರ 108 ಸಮಸ್ಯೆಗಳಿಗೆ ಸರ್ಕಾರದ ಬಳಿ ಉತ್ತರ ಇಲ್ಲ.
ದಲಿತ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ಅದು ತಡಿಲಾರದು. ಬದಲಾಗಿ ಅವರು ಯಾರ ಬಲಿಪಶುಗಳಾಗ್ತಾರೋ ಆ ಮೇಲ್ವರ್ಗದವರ ರಕ್ಷಣೆಗೆ ಓಡೋಡ್ ಹೋಗಿ ನಿಲ್ಲುತ್ತೆ. ಕಾಲೇಜ್ ಓದನ್ನ ಮುಗಿಸ್ಕೊಂಡು ಹೊರಬೀಳುವಂಥ ಅರ್ಧದಷ್ಟು ಯುವಕರು ಉದ್ಯೋಗ ಪಡೆಯುವಂಥ ಅರ್ಹತೆಯನ್ನೇ ಗಳಿಸದ ಸ್ಥಿತಿ ಇದೆ ಅನ್ನೋದನ್ನ ಅವ್ರದೇ ಆರ್ಥಿಕ ಸಮೀಕ್ಷೆ ಹೇಳುತ್ತೆ. ಇದು ಈ ಸರ್ಕಾರದ ಶಿಕ್ಷಣ ವ್ಯವಸ್ಥೆಯ ದುರಾವಸ್ಥೆ. ಇವತ್ತಿಗೆ ಎಂಥ ಕೌಶಲ್ಯ ಬೇಕು ಅದನ್ನು ಯುವ ಜನತೆಗೆ ನೀಡಲಾರ್ದಂಥ ಶಿಕ್ಷಣ ವ್ಯವಸ್ಥೆ ಇದು. ಇವ್ರದೇ ಮಿತ್ರರುಗಳು ಅಲ್ಲೆಲ್ಲ ಉನ್ನತ ಹುದ್ದೆಗಳನ್ನ ವರ್ಷಗಟ್ಟಲೆ ಆಕ್ರಮಿಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನಿಜವಾಗಿಯೂ ಗಮನ ಹರಿಸಬೇಕಿರುವಂತಹ ಇಂಥ ವಿಚಾರಗಳನ್ನ ಬಿಟ್ಟು ಸಸ್ಯಾಹಾರ ಮಾಂಸಾಹಾರದ ವಿಚಾರವನ್ನ ಇಟ್ಕೊಂಡು ಹಿಂದೂ ಮುಸ್ಲಿಂ ಅನ್ಕೊಂಡು ಬಡ ಮುಸ್ಲಿಂ ವ್ಯಾಪಾರಿಗಳನ್ನ ಬಿಡದೆ ದ್ವೇಷ ಹಬ್ಬಿಸೋದ್ರಲ್ಲಿ ಈ ಬಿಜೆಪಿ ಸರ್ಕಾರಗಳು ತೊಡಗಿವೆ. ನಿರುದ್ಯೋಗ ಬಗೆಹರಿಸುವ, ಶ್ರೀಮಂತರು ಬಡವರ ನಡುವಿನ ಅಂತರ ಕಡಿಮೆ ಮಾಡುವ, ಮಹಿಳೆಯರ ಸುರಕ್ಷತೆಯತ್ತ ಗಮನ ಹರಿಸುವಂತ ಯಾವ ಇರಾದೆಯೂ ಕೂಡ ಇರದಂಥ ಈ ಸರ್ಕಾರಗಳು ಮುಸ್ಲಿಂ ವಿರೋಧಿ ಭಾವನೆಗಳನ್ನ ಹಬ್ಬಿಸುವಲ್ಲಿ ಮಾತ್ರ ವಿಶ್ವಗುರು ಆಗ್ತಾ ಇರೋದು ನಿಜಕ್ಕೂ ವಿಪರ್ಯಾಸ ಮತ್ತು ತೀವ್ರ ಕಳವಳಕಾರಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.